ಸ್ನೇಹಿತರೆ, ಅತ್ತಿತ್ತ ನೋಡದಿರು ಸುತ್ತ ಹೊರಳಾಡದಿರು ಈ ಹಾಡು ಒಂದು ಅದ್ಭುತವಾದಂತಹ ಜೋಗುಳ ಪದವಾಗಿದ್ದು, ತಾಯಿ ತನ್ನ ಮಗುವನ್ನು ಮಲಗಿಸಲಿಕ್ಕೆ ಉಪಯೋಗಿಸುವಂಥ ಒಂದು ಸುಂದರವಾದ ಸೊಗಸಾದ ಹಾಡಾಗಿದೆ. ಇಲ್ಲಿ ಜೋಗುಳ ಪದ ಅಂತ ಅಂದರೆ ತಾಯಿ ತನ್ನ ಮಗುವನ್ನು ಅಕ್ಕರೆಯಿಂದ ಮಲಗಿಸುವ ಕ್ರಮಕ್ಕೆ ಜೋಗುಳ ಪದ ಅಥವಾ ಲಾಲಿ ಪದ ಅಥವಾ ದೂರಿ ಹಾಡು ಅಥವಾ ತೊಟ್ಟಿಲ ಹಾಡು ಅಂತಲೂ ಕರೀತಾರೆ. ತಾಯಿ ತನ್ನ ಚಿಕ್ಕ ಪುಟ್ಟದಂತಹ ಪುಟ್ಟದಾದಂತಹ ಮಗುವನ್ನು ತನ್ನ ತೋಳಿನ ಮೇಲೆ ಅಥವಾ ಹಾಸಿಗೆ ಮೇಲೆ ಇಲ್ಲವೇ ತೊಟ್ಟಿಲಲ್ಲಿ ಮಲಗಿಸಿ ಮೃದುವಾಗಿ ತೂಗುತ್ತಾ ಹೇಳುವ ಒಂದು ಮಮತೆಯ ಆತ್ಮೀಯವಾದಂತಹ ಪ್ರಕಾರವಾಗಿದೆ. ಈ ಜೋಗುಳದ ಹಾಡಿನಲ್ಲಿ ತಾಯಿ ತನ್ನ ಮಗು ಮಲಗಿದಂತಹ ತೊಟ್ಟಿಲನ್ನು ಕಾಯೋದಕ್ಕಾಗಿ ಸಂತರು, ದೇವರು, ದೇವತೆಗಳನ್ನು ಆಹ್ವಾನಿಸ್ತಾಳೆ, ಹಾಡಿನ ಮೂಲಕ ಆಹ್ವಾನಿಸ್ತಾಳೆ. ಒಟ್ಟಿನಲ್ಲಿ ಜೋಗುಳ ಅಂತ ಅಂದರೆ ಒಂದರ್ಥದಲ್ಲಿ ಹೇಳೋದಾದರೆ ಮಗುವಿನ ಹಿತಕ್ಕಾಗಿ ತಾಯಿ ಪ್ರಾರ್ಥಿಸಿ ಹಾಡುವಂತಹ ಪ್ರಾರ್ಥನಾ ಗೀತೆಯಾಗಿದೆ. ಬನ್ನಿ ಇವಾಗ ನಾವು ಕೂಡ ಇಂತಹ ಅದ್ಭುತವಾದಂತಹ ಜೋಗುಳ ಪದವನ್ನು ಕೇಳ್ಕೊಂಡು ಬರೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಹಾಡು ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡಿ. Thank you. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ.
ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ. ಜೋ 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 ಜೋ. ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ. ಜೋ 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 ಜೋ. Attitta nodadiru ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಮಲಗು ಚೆಲುವಿನ ತೆರೆಯೇ, ಮಲಗು ಒಲ್ಮೆಯ ಸೆರೆಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ. ಮಲಗು ಚೆಲುವಿನ ತೆರೆಯೇ, ಮಲಗು ಒಲ್ಮೆಯ ಸೆರೆಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ. ಮಲಗು ಮುತ್ತಿನ ಗಿಣಿಯೇ, ಮಲಗು ಮುತ್ತಿನ ಮಣಿಯೇ, ಮಲಗು ಚಂದಿರ ನೂರ ದೊರೆಯಂತೆ. ಮಲಗು ಮುತ್ತಿನ ಗಿಣಿಯೇ, ಮಲಗು ಮುತ್ತಿನ ಮಣಿಯೇ, ಮಲಗು ಚಂದಿರ ನೂರ ದೇವರಂತೆ. Attitta nodadiru ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಓ ಜೋ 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 ಜೋ.
Attitta nodadiru, ಅತ್ತಿ ಹೊರಳಾಡದಿರು, ಅತ್ತಿ ಬರುವಳು ಎಂದು ಮಲಗು ಮಗುವೆ ಜೋ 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 ಜೋ. ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ ಚಂದಿರನ ತಂಗಿಯರು ನಿನ್ನ ಕರೆದು. ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ ಚಂದಿರನ ತಂಗಿಯರು ನಿನ್ನ ಕರೆದು. ಹೂವ ಮುಡಿಸುವರಂತೆ ಹಾಲ ಕುಡಿಸುವರಂತೆ ವೀಣೆ ನುಡಿಸುವರಂತೆ ನಿನ್ನ ನೆರೆದು. ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ ಚಂದಿರನ ತಂಗಿಯರು ನಿನ್ನ ಕರೆದು. ಹೂವ ಮುಡಿಸುವರಂತೆ ಹಾಲ ಕುಡಿಸುವರಂತೆ ವೀಣೆ ನುಡಿಸುವರಂತೆ ಸುತ್ತ ನೆರೆದು. Attitta nodadiru, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ ಜೋ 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 ಜೋ. ಬಣ್ಣ ಬಣ್ಣದ ಕನಸು ಕರಗುವುದು ಬಲು ಬೇಗ, ಹಗಲು ಬರುವನು ಬೆಳ್ಳಿ ಮುಗಿಲ ನಡುವೆ. ಬಣ್ಣ ಬಣ್ಣದ ಕನಸು ಕರಗುವುದು ಬಲು ಬೇಗ, ಹಗಲು ಬರುವನು ಬೆಳ್ಳಿ ಮುಗಿಲ ನಡುವೆ. ಚಿನ್ನದಂಬಾರಿಯಲಿ ನಿನ್ನ ಕಳುಹುವರಾಗ, ಪಟ್ಟದಾನೆಯ ಮೇಲೆ ಪುಟ್ಟ ಮಗುವೇ. ಚಿನ್ನದಂಬಾರಿಯಲಿ ನಿನ್ನ ಕಳುಹುವರಾಗ, ಪಟ್ಟದಾನೆಯ ಮೇಲೆ ಪುಟ್ಟ ಮಗುವೇ. ಪಟ್ಟದಾನೆಯ ಮೇಲೆ ಪುಟ್ಟ ಮಗುವೇ. Attitta nodadiru, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ ಜೋ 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 ಓ ಜೋ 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 ಜೋ. ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ ಜೋ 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 ಓ ಜೋ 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 ಜೋ.